ಸ್ನೇಹಿತರೆ, ಸೊ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮೈನು ಟೊಮೊಟೊ ಬೆಳೆಯುವಾಗ ನಮಗೆ ಬರೋವಂಥ ತೊಂದರೆ ಏನು? ವೈರಸ್ ವೈರಸ್ ವೈರಸ್. ಇದು ಯಾವುದೋ KGF dialogue ಥರ ಆಗೋಗ್ಬಿಟ್ಟಿದೆ ಈಗ. ಯಾರು ಎಲ್ಲೇ ಹಾಕಲಿ ಅದು ಬಂದು ಇನ್ಫೆಕ್ಟ್ ಆಗ್ತಾಯಿದೆ. ಸೊ ಏನಕ್ಕೆ ಯಾವ ರೀತಿ ಬಂದು ಇನ್ಫೆಕ್ಟ್ ಆಗುತ್ತೆ, ಸೊ ಅದನ್ನು ಯಾವ ರೀತಿ ಹತೋಟಿಗೆ ತೊಗೊಂಬರಬೇಕು ಅನ್ನೋದನ್ನೆಲ್ಲ ಇವಾಗ ನಾವು ಹೇಳೋದಕ್ಕಿಂತ ನಾವು ಕಂಪ್ನಿ ಕಡೆಯಿಂದ ಸಾರ್ ಕೈಯೆಲ್ಲ ಹೇಳಿಸ್ತೀರಿ ಇವತ್ತು. ಸೊ ಈ ಮೈನು ಯಾವುದರಿಂದ ಬರುತ್ತೆ ವೈರಸ್ಸು, ಅದನ್ನು ಯಾವ ರೀತಿ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಂಡ್ರೆ ಬೆಳೆ ಇಷ್ಟು ಮಾತ್ರ ಹೈಟಾಗಿ ಮಾಡ್ಬೋದು, ಒಂದು 5ರಿಂದ 6 ಅಡಿ ಬೆಳೆ ಮಾಡ್ಬೇಕಂತ ಹೇಳಿದ್ರೆ, ಯಾಕಪ್ಪ ಅಂತ ಹೇಳಿದ್ರೆ ಬೇಸಿಕಲ್ಲೇ ವೈರಸ್ ಇನ್ಫೆಕ್ಟ್ ಆಯ್ತು ಅಂತ ಹೇಳಿದ್ರೆ ಆ ಗಿಡ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಬೆಳವಣಿಗೆ ಚೆನ್ನಾಗಿರೋದಿಲ್ಲ. ಸೊ ಕಂಟ್ರೋಲ್ ಮಾಡಿಕೊಂಡು ಬೆಳವಣಿಗೆ ಒಂದು 2 ತಿಂಗಳು 2.5 ತಿಂಗಳು ಬೆಳೆನ ನೀಟಾಗಿ ಮೇಂಟೈನ್ ಮಾಡಿದ್ದೆ ಆದರೆ ಹೈಟಿಗೆ ಬಂದುಬಿಟ್ರೆ ಫ್ರೂಟ್ ಸೆಟ್ಟಿಂಗ್ ಆದಮೇಲೆ ಏನಾದರೂ ತೊಂದರೆ ಆದರೆ ಏನೂ ತೊಂದರೆ ಇರೋದಿಲ್ಲ. ಸೊ ಆದ ಕಾರಣ ಅದು ಯಾವ ರೀತಿ ಹತೋಟಿಯಲ್ಲಿ ಇಟ್ಕೊಬೇಕು ಮತ್ತು ಏನರಿಂದ ಬರುತ್ತೆ ಅನ್ನೋದನ್ನು ಈಗ ಮಾಹಿತಿ ತಿಳ್ಕೊಳ್ತಾ ಹೋಗೋಣ. ಈಗ ಆಲ್ರೆಡಿ ಒಂದು ಟೊಮೊಟೊ ಫಾರ್ಮಲ್ಲೇ ಇದ್ದೀರಿ. ಸೊ ಇದರಲ್ಲಿ ಬಂದು ಸ್ಟಾರ್ಟಿಂಗಿಂದ ಕಂಟ್ರೋಲ್ ಮಾಡಿ ಇಟ್ಕೊಂಡಿರೋದಕ್ಕೆ ಇಷ್ಟು ಉದ್ದ ಗಿಡ ಆಗಿದೆ. ಸೊ ಇನ್ನು ಕೆಲವೊಂದು ಫಾರ್ಮ್ಸಲ್ಲಿ ನೋಡಿರ್ಬೋದು ನೀವೇ, ಚಿಕ್ಕ ಚಿಕ್ಕ ಗಿಡಗಳಿಗೆ ವೈರಸ್ ಬಂದು ತುಂಬಾ ಹತೋಟಿಗೆ ಬರ್ದಿರ ಬಿಟ್ಟಿರೋದು ಉಂಟು. ಸೊ ಇದನ್ನೆಲ್ಲ ಯಾವ ರೀತಿ ಹತೋಟಿಗೆ ಇಟ್ಕೊಬೇಕು, ಏನು ಇದಕ್ಕೆ ರೀಸನ್ ಅಂತ ತಿಳ್ಕೊಳ್ಳೋಣ ಈಗ. ಬನ್ನಿ ಸ್ನೇಹಿತರೆ. ನಮಸ್ತೆ ಸರ್, ಇವತ್ತು ನಾನು ವೈರಸ್ ಬಗ್ಗೆ ಮಾಹಿತಿ ಕೊಡಬೇಕಂತ ಬಂದಿದ್ದೀನಿ ರೈತರಿಗೆ.
ನಮಸ್ಕಾರ ಎಲ್ಲ ರೈತರು.
ವೈರಸ್ ಏನರಿಂದ ಬರುತ್ತೆ ನೋಡಿ, ಇಲ್ಲಿ ಈಗ ಕ್ರಾಪ್ ನೋಡೋದಾದರೆ ಆಲ್ಮೋಸ್ಟ್ ಒಂದು 6, 6.5 ಇದೆ ಫೀಟ್ಸು. ಸೊ ಇದು ಈ ರೀತಿ ಇಷ್ಟು ಹೈಟಿಗೆ ಬೆಳವಣಿಗೆ ಮಾಡಿಸಿ ನೀಟಾಗಿ ಕ್ರಾಪ್ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ಬೇಸಿಕ್ ಸ್ಟೇಜಿಂದನೇ ಕಂಟ್ರೋಲ್ ಮಾಡ್ಕೋತಾ ಬಂದು ಇಷ್ಟು ಬೆಳೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಹೆಂಗೆ ಮೇಂಟೈನ್ ಮಾಡಬೇಕು, ಹೆಂಗೆ ವೈರಸ್ ಬರ್ತದೆ ಅಂತ ಒಂದು ಡೀಟೇಲ್ಸ್ ಕೊಡ್ತೀರಾ?
ರೈತರೇ, ನಾನು ಎಲ್ಲರೂ ನಮಸ್ಕಾರ.
ಹ್ಞೂ
ಈಗ ನಾನೊಂದು ನಿಮ್ಗೆಲ್ಲರೂ ಒಂದು ಡೌಟ್ ಕೇಳ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಹಾಕಿ.
ಹಾಂ
ಏನಪ್ಪ ಅಂತಂದರೆ ವೈರಸ್ ಯಾವುದರಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟಲ್ಲಿ ನೀವು ತಿಳಿಸ್ಕೊಡಿ.
ಹ್ಞೂ
ಏನಪ್ಪ ಅಂದರೆ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ ಹೆಂಗೆ ಬರುತ್ತೆ ವೈರಸ್ಸು ಅಂತೇಳಿ. ವೈರಸ್ ನಮಗೆ ಯಾವತ್ತು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹೋಗ್ಬೇಕು ಅಂತಂದರೆ ಅದಕ್ಕೆ ಒಂದು ಟ್ರಾನ್ಸ್ಮಿಟಿಂಗ್ ಏಜೆಂಟ್ ಅಂತ ಹೇಳ್ಬೇಕು. ಟ್ರಾನ್ಸ್ಮಿಟಿಂಗ್ ಏಜೆಂಟ್ ಅಂದರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಶಿಫ್ಟ್ ಮಾಡೋದಕ್ಕೆ ಒಂದು ಸಾರಿಗೆ ವಾಹನ ಇದ್ದಂಗೆ ಅದು.
ಹ್ಞೂ
ಅದು ಯಾವುದಾಗಿರುತ್ತೆ ಅಂದರೆ ನಮಗೆ ಯಾವಾಗಲೂ ವೈಟ್ ಫ್ಲೈ ಆಗಿರುತ್ತೆ. ವೈಟ್ ಫ್ಲೈ ನಮ್ಮ ತೋಟದಲ್ಲಿ ಇತ್ತು ಅಂತಂದರೆ ನಿಮಗೆ ವೈರಸ್ ಬಂತು ಅಂತಲೇ ಅರ್ಥ.
ಸರ್, ಇದು ಇಂಟ್ರಪ್ಟ್ ಮಾಡಿದ್ದಕ್ಕೆ ಬೇಜಾರು ಮಾಡ್ಕೋಬೇಡಿ. ವೈಟ್ ಪ್ಲೇ ಅಂತ ಹೇಳಿದ್ರೆ ಕನ್ನಡದಲ್ಲಿ ಏನಂತಾರೆ? ಬಿಳಿ ನೊಣ ತಾನೇ?
ಬಿಳಿ ನೊಣ, ಕನ್ನಡದಲ್ಲಿ ಬಿಳಿ ನೊಣ ಅಂತಾರೆ, ಕೆಲವು ಕಡೆ ಬಿಳಿ ಜಿಗಿ ಅಂತಾರೆ.
ಹಾಂ, ಓಕೆ. ಹಾಂ.
ಈ ಎರಡೂ ಇರುತ್ತೆ.
ಹ್ಞೂ
ಇದನ್ನ ಅಂದರೆ ಒಂದೊಂದು ಕಡೆ ಒಂದೊಂದು ಥರ. ಇದು ವೈಟ್ ಫ್ಲೈ ಅಂದರೆ ಎಲ್ಲರಿಗೂ ಗೊತ್ತಾಗ್ತಕ್ಕಂಥ ಹೆಸರು, ಅದಕ್ಕೋಸ್ಕರ ವೈಟ್ ಫ್ಲೈ ಅಂತ ಹೇಳಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ.
ಈ ವೈಟ್ ಫ್ಲೈ ಏನು ಮಾಡುತ್ತೆ ಅಂದರೆ ಒಂದು ಗಿಡದಲ್ಲಿ ರಸ ಇರುತ್ತೆ, ಈ ಗಿಡದಲ್ಲಿ ಒಂದು ವೈರಸ್ ಬಂದಿರುತ್ತೆ ಅನ್ಕೊಳ್ಳಿ, ಇಲ್ಲಿ ರಸ ಇರುತ್ತೆ ಫಸ್ಟ್,
ಹ್ಞೂ. ಈಗ ನೋಡಿ ಸರ್, ಈಗ ಇದರಲ್ಲಿ ಇನ್ಫೆಕ್ಟ್ ಆಗಿದೆಯಲ್ವಾ? ಹಾಂ.
ಇದರಲ್ಲಿ ವೈರಸ್ ಇರುತ್ತೆ, ಇದರಲ್ಲಿ ರಸ ಇರುತ್ತೆ.
ಹ್ಞೂ ಹ್ಞೂ.
ಇದು ಇನ್ನು ದೊಡ್ಡ ಗಿಡ, ಇದು ಸಣ್ಣ ಗಿಡದಲ್ಲೇ ನಿಮಗೆ ಗೊತ್ತಾಗುತ್ತೆ.
ಹಾಂ.
15ರಿಂದ 20 ದಿನದ ಗಿಡದಲ್ಲೇ ಒಂದು ಗಿಡಕ್ಕೆ ವೈರಸ್ ಬಂದಿರುತ್ತೆ.
ಹ್ಞೂ. ಓಕೆ.
ಅಲ್ಲೇ ಮಾಡುತ್ತೆ ಅಂದರೆ ಆ ಗಿಡದಿಂದ ರಸ ಇರುತ್ತೆ. ಅದು ಇಲ್ಲಿ ರಸ ಇರಿದ್ಮೇಲೆ ಅದು ಇಲ್ಲೇ ಇರ್ತತ, ಇಲ್ಲಿರಲ್ಲ, ಮತ್ತೆ ಬೇರೆ ಕಡೆ ಇರುತ್ತೆ.
ಹ್ಞೂ
ಗಾಳಿ ಬಂದ ತಕ್ಷಣ ಬೇರೆ ಕಡೆ ಇರುತ್ತೆ, ಅಲ್ಲೋಗಿ ಮತ್ತೆ ರಸ ಇರುತ್ತೆ. ಅದು ರಸ ಇರ್ಬೇಕಾದ್ರೆ ಏನಾಗುತ್ತೆ ಅಂತಂದರೆ ನಿಮಗೆ ಸಣ್ಣಗೆ ಅದ್ರ ಮುಂದ್ಗಡೆ ಈ ಸೊಳ್ಳೆಗೆ ಸೂಜಿ ಇರುತ್ತಲ್ಲ, ಆ ಥರ ಸೂಜಿ ಇರುತ್ತೆ, ಅದನ್ನು ಎಲೆ ಒಳಗಡೆ ತೂರಿಸಿ ಅದು ರಸ ಇರುತ್ತೆ.
ಹ್ಞೂ. ಓಕೆ.
ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಅಲ್ಲಿ ಆ ವೈರಸ್ ಏನಿರುತ್ತಲ್ಲ ಅದು ಟ್ರಾನ್ಸ್ಮಿಟ್ ಆಗುತ್ತೆ. ಅಂದರೆ ಆ ಗಿಡದಿಂದ ವೈರಸ್ಸು ಈ ಗಿಡಕ್ಕೆ ಶಿಫ್ಟ್ ಮಾಡುತ್ತೆ. ಯಾವ್ದು ಮಾಡ್ತು? ವೈಟ್ ಫ್ಲೈ ಮಾಡ್ತು.
ಆಯ್ತು.
ಇಲ್ಲೇನಾಗುತ್ತೆ ಅಂತಂದರೆ ಅವಾಗ ಒಂದು ಗಿಡ, ಎರಡು ಗಿಡ, ಮೂರು ಗಿಡ ಈ ಥರನೇ ತೋಟದಲ್ಲಿ ಸಾವಿರಾರು ವೈಟ್ ಫ್ಲೈ ಇರ್ತವೆ.
ಹಾಂ.
ಆ ವೈಟ್ ಫ್ಲೈ ವೈರಸ್ನ ಸ್ಪ್ರೆಡ್ ಮಾಡ್ತಾ ಹೋಗ್ತವೆ. ಮತ್ತು ವೈರಸ್ಸು ಸರ್ ಮ್ಯಾಕ್ಸಿಮಮ್ ರೈತರು ಏನು ಕೇಳ್ತಾರೆ, ಸರ್ ಮೊದಲಿಂದನೂ ವೈಟ್ ಫ್ಲೈ ಇರುತ್ತೆ, ಬಟ್ ನಮಗೆ ವೈರಸ್ಸು ಎಲೆ ಎಲ್ಲ ಮುದುರ್ಕೊಳೋದು ಕಾಣೋದು 45-50ನೇ ದಿನದಾಗ ಯಾಕೆ ಎರಡನೇ ಅಂಬು ಒಂದನೇ ಅಂಬು ಅಂತ ಕರೀತಾರೆ. ಆ ಟೈಮಲ್ಲಿ ಏನಕ್ಕೆ ಕಾಣುತ್ತೆ ಅಂತಂದರೆ ವೈರಸ್ಸು ಒಳಗಡೆ ಹೋದ ತಕ್ಷಣವೇ ರಿಯಾಕ್ಷನ್ ತೋರಿಸಲ್ಲ. ವೈರಸ್ಸು ಒಳಗಡೆ ಹೋದ್ಮೇಲೆ ಡೆವಲಪ್ ಆಗಬೇಕು. ಹೆಂಗೆ ನಮಗೆ ಒಳಗಡೆ ಜ್ವರ ಯಾವ ರೀತಿ ಡೆವಲಪ್ ಆಗುತ್ತೋ ಅದೇ ಟೈಪು ಅದು ವೈರಸ್ ಗಿಡದಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಅದು ಡೆವಲಪ್ ಆಗೋಕ್ಕೆ 15ರಿಂದ 20 ದಿನ ಸಮಯ ತಾಣುತ್ತೆ. ಈ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ವೈರಸ್ ಎಲ್ಲ ಒಳಗಡೆ ಡೆವಲಪ್ ಆಗುತ್ತೆ. ಒಂದು ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ ಎಲೆ ಎಲ್ಲ ದೊಡ್ಡದಾದ್ಮೇಲೆ ಅದು ಎಲೆ ಮುದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸಮಯದಲ್ಲಿ ನಿಮಗೆ ಎಲೆ ಮುದುರಿ ಎಲೆ ಭಾಗ ಏನು ಹಿಂಗೆ ಲಾಸ್ಟ್ ಎಡ್ಜಸ್ ಇರುತ್ತಲ್ಲ ಇದೆಲ್ಲ ನೀಲಿ ಬಣ್ಣ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ವೈರಸ್ ಬಂದಿದೆ ಅನ್ನೋದಕ್ಕೆ ಮೇಜರ್ ಒಂದು ಸಿಂಪ್ಟಮ್. ನಿಮಗೆ ವೈಟ್ ಫ್ಲೈ ನೋಡ್ತೀನಿ ಅಂದರೆ ಇಲ್ಲಿದೆ ನೋಡಿ, ಇಲ್ಲಿ ಹಾರಾಡ್ತಾ ಇದೆ.
ಇಲ್ಲೊಂದಿದೆ, ತೀರಾ ಸಣ್ಣದಾಗಿದೆ, ಗಮನಿಸಿ ಸ್ನೇಹಿತರೆ.
ಇಲ್ಲಿ
ನಂದು ಇದು DSR camera ಅಲ್ಲ, ಮೊಬೈಲ್ ಕ್ಯಾಮ್ರಾ. ನೋಡಿ ಇಷ್ಟೇ ಇಷ್ಟು ಕೂತ್ಕೊಂಡಿರುತ್ತೆ. ನೀವು ಗಿಡನ ಅಲಗಾಡಿಸಿದ್ರೆ ಗೊತ್ತಾಗುತ್ತೆ. ನೋಡಿ ಇವಾಗ ಬೇಕಾದರೆ ಸರ್ ಈ ಗಿಡನ ಅಲಗಾಡಿಸಿ ಸ್ವಲ್ಪ. ಹಾಂ, ಈಗ ನೋಡಿ ಎದ್ದೊಟ್ಟೋಯ್ತು. ಸೊ ಮೈನು ನೋಡಿ ಬಿಳಿ ನೊಣ ಇಷ್ಟೇ ಇಷ್ಟಿರುತ್ತೆ, ಕೆಲಸ ಮಾತ್ರ ಗನಂದಾರಿ ಕೆಲಸ ಮಾಡುತ್ತೆ. ಸೊ ಅದಕ್ಕೆ ಸೇಫಾಗಿ ಹೆಂಗೆ ಮೇಂಟೈನ್ ಮಾಡ್ಬೇಕು ಬೆಳೆನ ಇವಾಗ ತಿಳ್ಕೊಳ್ಳೋಣ.
ರೈತರಿಗೆ ಏನಪ್ಪ ತಿಳಿಸ್ಕೊಡೋದಂದರೆ ನೀವು ಸ್ಟಾರ್ಟಿಂಗಿಂದನೇ ಅಂದರೆ ನೀವು 15 ದಿನ 20 ದಿನ ಈ ಸಮಯದಿಂದನೇ ನೀವು ವೈಟ್ ಫ್ಲೈನ ಕಂಟ್ರೋಲ್ ಮಾಡ್ಕೊತ ಬರಬೇಕು. ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತಂದರೆ ನೀವು ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಈ 15ರಿಂದ 20 ದಿನ, 20-25 ದಿನ ಈ ಸಮಯ ಏನಿದೆಯಲ್ಲ ಇದು ಕ್ರಿಟಿಕಲ್ ಟೈಮ್ ಅಂತೇಳಿ ಕರಿತೀವಿ. ಈ ಟೈಮಲ್ಲಿ ನೀವು ವೈಟ್ ಫ್ಲೈ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ವೈರಸ್ ಬರ್ತಕ್ಕಂಥ ಪ್ರಮಾಣ ಭಾಳ ಕಡಿಮೆ ಇರುತ್ತೆ. ಈ 20 ದಿನದಲ್ಲೇ ನಿಮಗೆ ಮೇಜರಾಗಿ ಎಲೆ ಸ್ವಲ್ಪ 4, 5ರಿಂದ 6 ಎಲೆ, 8 ಎಲೆ ಈ ಸಮಯ ಇರುತ್ತೆ 20 ದಿನದಲ್ಲಿ.
ಹ್ಞೂ
ಈ 20 ದಿನದಲ್ಲಿ ನೀವು ಏನು ಸ್ಪ್ರೇ ಮಾಡಬೇಕು ಅಂತಂದರೆ ನಿಮ್ಮಲ್ಲಿ ಮಿನಕ್ಟೋ ಎಕ್ಸ್ಟ್ರಾ ಅಂತೇಳಿ ಒಂದು ಲೋಕಲಲ್ಲಿ ಸಿಗುತ್ತೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಮ್ಯಾಕ್ಸಿಮಮ್ ಸಿಂಜೆಂಟಾ ಪ್ರಾಡಕ್ಟ್.
ಹ್ಞೂ.
ಇದನ್ನು 0.5 ml 1 ಲೀಟ್ರಿಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು. ಅದ್ರ ಜೊತೆಗೆ ನೀವು ಪ್ರೈಡ್ ಆದರೂ ಯೂಸ್ ಮಾಡಿ, ಪ್ರೈಡ್ ಅಂತೇಳಿ ಸಿಗುತ್ತೆ, ಅಷ್ಟಮ ಪ್ರೈಡ್ ಅಂತ ಹೇಳ್ಬಿಟ್ಟು, ಅದನ್ನು 1 ಗ್ರಾಮ್ ಆದರೂ ಯೂಸ್ ಮಾಡಿ.
ಹ್ಞೂ ಅಷ್ಟಮ ಪ್ರೈಡ್. ಹಾಂ. ಹ್ಞೂ
ಇಲ್ಲ ಅಂತಂದರೆ ಪೆಗಾಸಿಸ್ ಅಂತೇಳಿ ಸಿಗುತ್ತೆ ನಿಮಗೆ, ಅದನ್ನು ಅರ್ಧ ಗ್ರಾಮ್ 1 ಲೀಟ್ರ್ ನೀರಿಗೆ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಈ 20 ದಿನದಲ್ಲಿ ವೈಟ್ ಫ್ಲೈ ಏನು ನಿಮಗೆ ತೊಂದರೆ ಇರುತ್ತಲ್ಲ ಅದನ್ನು ನೀವು ಕಂಪ್ಲೀಟಾಗಿ ಹತೋಟಿ ಮಾಡ್ತೀರ. ಅದೇ ಒಂದು 35-40ನೇ ದಿನದಲ್ಲಿ ಏನು ಮಾಡ್ಬೋದು ಅಂತಂದರೆ ನಿಮಗೆ ಸಿಂಜೆಂಟಾದಿಂದ ಬಂದಿರತಕ್ಕಂಥ ಪ್ಲಸೀವಾ ಅಂತೇಳಿ ಒಂದು ಔಷಧಿ ಇದೆ.
ಪ್ಲಸೀವಾ. ಹ್ಞೂ
ಇದರಲ್ಲಿ ಎರಡು ಕೆಮಿಕಲ್ ಇರುತ್ತೆ. ಒಂದು ಬಂದ್ಬಿಟ್ಟು CYNT ಅಂದರೆ ಸಯಂತ್ರಿಪ್ರೋಲ್ ಅಂತ ಹೇಳ್ಬಿಟ್ಟು, ಅದು ಅದ್ರ ಜೊತೆಗೆ ಡೈಫೆನ್ಥ್ಯೂರಾನ್ ಅಂದರೆ ಪೆಗಾಸಿಸ್ ಆಗಲೇ ಹೇಳಿದ್ನಲ್ಲ, ಆ ಪೆಗಾಸಿಸ್ ಅಂಶನೂ ಇದರಲ್ಲಿರುತ್ತೆ.
ಹ್ಞೂ ಅದೇ.
ಈ ಎರಡನ್ನ ಮಿಕ್ಸ್ ಮಾಡಿರ್ತಕ್ಕಂಥ ಔಷಧಿ ಹೆಸರೇ ಪ್ಲಸೀವಾ ಅಂತ ಹೇಳ್ಬಿಟ್ಟು. ಇದ್ರದ್ದು ಪ್ರಮಾಣ ಎಷ್ಟು, ಒಂದು ಎಕರೆಗೆ ಎಷ್ಟು ಯೂಸ್ ಮಾಡಬೇಕು ಅಂತಂದರೆ ನಿಮಗೆ 250 ml ಒಂದು ಎಕರೆಗೆ ಯೂಸ್ ಮಾಡಬೇಕು. ಇದು ಅಂದರೆ 1.25 ml,
1.2, 1.25 ml 1 ಲೀಟ್ರಿಗೆ.
1.25 ml 1 litre ನೀರಿಗೆ ಮಿಕ್ಸ್ ಮಾಡಿ ನೀವು ಉಪಯೋಗಿಸ್ಬೋದು.
ಹ್ಞೂ ಹ್ಞೂ
ಇದು ಟೊಮೊಟೊದಲ್ಲಿ ಒಂದೇ ಅಂತಲ್ಲ, ನೀವು ಟೊಮೊಟೊದಲ್ಲಿ ಕ್ಯಾಪ್ಸಿಕಮ್ಮು, ಬಜ್ಜಿ, ನಿಮಗೆ ಎಲ್ಲೆಲ್ಲಿ ವೈಟ್ ಫ್ಲೈ ಕಾಣುತ್ತೆ ಅಲ್ಲಿ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಟೊಮೊಟೊದಲ್ಲಾದರೆ 30 ದಿನಗಳ ನಂತರನೇ ಉಪಯೋಗಿಸಿ ಇದನ್ನು.
ಹ್ಞೂ
ಮತ್ತು ಬೇರೆ ಬೆಳೆಗಳಲ್ಲಿ ಹೂ ಬೆಳೆಯೇ ಆಗಲಿ, ಇಲ್ಲ ಅಂತಂದರೆ ಬೇರೆ ಬೇರೆ ಬೆಳೆಗಳಲ್ಲಿ ನೀವು ಕರೆಕ್ಟಾಗಿ ನೀವು 250 ml 200 ಲೀಟ್ರಿಗೆ 30 ದಿನಕ್ಕಿಂತ ಮುಂಚೆ ಬೇಕಾದ್ರೂ ಉಪಯೋಗಿಸ್ಬೋದು, ಏನೂ ತೊಂದರೆ ಇಲ್ಲ.
ಹ್ಞೂ ಬೇರೆ ಬೆಳೆಗಳಲ್ಲಿ ಟೊಮೊಟೊದಲ್ಲಿ ಬಂದಾಗ 30ರಿಂದ ಆದಮೇಲೆ ಬಳಕೆ ಮಾಡಬೇಕು.
30 ದಿನ ಆದಮೇಲೆ ಉಪಯೋಗಿಸಿ ಅಷ್ಟೆ.
ಸೊ ಎಫೆಕ್ಟಿವ್ ಆಗಿ ಹತೋಟಿಯಲ್ಲಿ ಇಟ್ಕೊಂಡು.
ಎಫೆಕ್ಟಿವ್ ಆಗಿ ನಿಮಗೆ ಕಂಪ್ಲೀಟಾಗಿ ವೈಟ್ ಫ್ಲೈ ನಿಮಗೆ ಕಂಟ್ರೋಲಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಈ ವೈಟ್ ಫ್ಲೈನ ಇದು ಒಂದೇ ಕೆಮಿಕಲ್ ಉಪಯೋಗಿಸ್ಬೇಕಂತಲ್ಲ, ಮಾರ್ಕೆಟಲ್ಲಿ ನಿಮಗೆ ಬೇರೆ ಬೇರೆ ಥರದ ಕೆಮಿಕಲ್ ಸಿಗ್ತಾ ಇರ್ತವೆ.
ಓಕೆ.
ಅವು ಒಂದು ಕೆಮಿಕಲ್ ಯೂಸ್ ಮಾಡಿರಿ ಅಂದರೆ ಅದನ್ನೇ ರಿಪೀಟೆಡ್ ರಿಪೀಟೆಡಾಗಿ ಯೂಸ್ ಮಾಡಬೇಡಿ, ಪದೇ ಪದೇ ಯೂಸ್ ಮಾಡೋಕೆ ಹೋಗಬೇಡಿ.
ಪದೇ ಪದೇ ಒಂದನ್ನೇ ಮಾಡಬಾರ್ದು. ಹಾಂ
ಪದೇ ಪದೇ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ರೆಸಿಸ್ಟೆನ್ಸ್ ಅಂದರೆ ಏನು ಔಷಧಿ ಇರ್ತದಲ್ಲ ಅದಕ್ಕೆ ಅದು ರಿಯಾಕ್ಷನ್ ಮಾಡ್ತಕ್ಕಂಥ ಕೆಪಾಸಿಟಿ ಬೆಳೆಸ್ಕೊಂಬಿಡುತ್ತೆ.
ಹಾಂ ಹಾಂ
ಅವಾಗ ಆ ಕೆಮಿಕಲ್ ಅದಕ್ಕೆ ರಿಯಾಕ್ಟ್ ಆಗಲ್ಲ, ಅವಾಗ ವೈಟ್ ಫ್ಲೈ ಕಂಟ್ರೋಲ್ ಆಗೋದನಲ್ಲಿ, ತ್ರಿಪ್ಸನಲ್ಲಿ ಯಾವುದೋ ಕಂಟ್ರೋಲ್ ಆಗೋದಿಲ್ಲ. ಇದರಲ್ಲಿ ಏನೇನು ಕಂಟ್ರೋಲ್ ಆಗುತ್ತೆ, ವೈಟ್ ಫ್ಲೈ ಕಂಟ್ರೋಲ್ ಆಗುತ್ತೆ ಮತ್ತು ತ್ರಿಪ್ಸು ಕಂಟ್ರೋಲ್ ಆಗುತ್ತೆ.
ಓಕೆ
ಎರಡು ನಿಮಗೆ ಹತೋಟಿಯಲ್ಲಿ ಬರುತ್ತೆ,
ಓಕೆ ಓಕೆ. ಇವೆರಡು ಹತೋಟಿಯಲ್ಲೇ ಇರುತ್ತೆ.
ಎರಡು ಹತೋಟಿಯಲ್ಲಿ ಇರ್ತವೆ.
ಇವೆರಡು ಹತೋಟಿಯಲ್ಲಿದ್ದರೆ ನಮಗೆ ಸ್ಪ್ರೆಡ್ ಆಗೋದು ಆಲ್ಮೋಸ್ಟು ಕಡಿಮೆ ಆಗುತ್ತೆ.
ವೈರಸ್ ಸ್ಪ್ರೆಡ್ ಆಗ್ತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ, ಮತ್ತು ನಿಮಗೆ ವೈರಸ್ಸು ಏನು ಬರುತ್ತೆ ಅನ್ನೋ ಟೆನ್ಷನ್ ಏನಿರುತ್ತಲ್ಲ ಅದನ್ನು ಕಡಿಮೆ ಮಾಡುತ್ತೆ.
ಹಾಂ, ಕಡಿಮೆ ಆಗುತ್ತೆ. ಹ್ಞೂ ಸರ್ ಇನ್ನೊಂದು ಕೇಳ್ತೀನಿ, ಜನಗಳಿಗೆ ಏನಪ್ಪ ಅಂತ ಹೇಳಿದ್ರೆ ವೈರಸ್ಗೆ ಡೈರೆಕ್ಟಾಗಿ ವೈರಸ್ಸೇ ಬರ್ದಿರೋ ಥರ ಕಂಟ್ರೋಲ್ ಮಾಡೋದಕ್ಕೆ ಪೆಸ್ಟಿಸೈಡ್ಸ್ ಇದಾವ?
ಇಲ್ಲ, ರೈತರಲ್ಲಿ ಒಂದು ಹೇಳ್ಬಿಡ್ತೀವಿ, ಅದರಲ್ಲಿ ಏನಿಲ್ಲ.
ಯಾವುದೂ ಇಲ್ವಲ್ಲ? ತುಂಬ ಡೌಟ್ ಕೇಳ್ತಾರಲ್ವ ಅದಕ್ಕೆ.
ಭಾಳ ಡೌಟ್ ಕೇಳ್ತಾರೆ, ಸರ್ ನಾನು ವೈರಸ್ ಬಂದಿರೋ ತೋಟಕ್ಕೆ ಹೊಡೆದ್ರೆ ವೈರಸ್ಸೇ ಬರ್ದಂಗೆ ಇಲ್ಲ, ಬಂದಿರೋ ವೈರಸ್ನ ಕ್ಯೂರ್ ಮಾಡ್ತಕ್ಕಂಥ ಔಷಧಿ ಇದಾವ ಅಂತ ಕೇಳ್ತೀರಾ.
ಹ್ಞೂ ಹಾಂ
ಜನರಲಿ ಆ ಥರದ್ದು ಔಷಧಿ ಯಾವುದೂ ಇಲ್ಲ. ಆ ಥರ ಔಷಧಿ ಇದ್ದಿದ್ರೆ ಈಗ ನಿಮಗೆ ಗೊತ್ತಿದೆ, ಸಿಂಜೆಂಟಾ ಅಂತ ಕಂಪ್ನಿ ಫಸ್ಟ್ ಅದನ್ನೇ ತಗೊಂಬರ್ತಾ ಇದ್ವಿ. ವೈರಸ್ ಅಂತೇಳಿ ಯಾವುದೋ ಔಷಧಿ ಇರಲ್ಲ, ಬಟ್ ವೈರಸ್ ಬರ್ತಕ್ಕಂಥದ್ದನ್ನು ನಾವು ತಡೆಗಟ್ಟಬೇಕು.
ಹ್ಞೂ ಹ್ಞೂ
ಯಾವ ರೀತಿ ನಾವು ಕರೋನಾ ತಡೆಗಟ್ಟೋದಲ್ಲ ಅದೇ ಥರನೇ ಅದನ್ನು ನಾವು ತಡೆಗಟ್ಕೊಬೇಕಷ್ಟೆ.
ಇದನ್ನು ವ್ಯಾಕ್ಸಿನ್ ಥರ ಯೂಸ್ ಮಾಡ್ಕೊಂಡು ಅಷ್ಟೆ ಕಡಿಮೆ ಆಗುತ್ತೆ.
ಯೂಸ್ ಮಾಡೋದ್ರಿಂದ ಟ್ರಾನ್ಸ್ಮಿಟಿಂಗ್ ಏಜೆಂಟ್ ಸ್ಟಾಪ್ ಆಗುತ್ತೆ. ನಾವು ಮಾಸ್ಕ್ ಯೂಸ್ ಮಾಡಿದ್ವಲ್ಲ ಕರೋನಾ ಟೈಮಲ್ಲಿ, ಅದೇ type plus you is a mask.
ಹಾಂ ಹಾಂ. Okay.
ಇದರಿಂದ ನಿಮಗೆ ವೈರಸ್ ಸ್ಪ್ರೆಡ್ ಆಗೋದನ್ನು ಕಂಟ್ರೋಲ್ ಮಾಡ್ಬೋದು.
ಓಕೆ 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 ಸರ್, ಒಂದು ವೈರಸ್ ಬಗ್ಗೆ ರೈತರಿಗೆ ತುಂಬಾ ಅರ್ಥ ಆಗೋ ರೀತಿ ತಿಳುವಳಿಕೆ ಕೊಟ್ಟಿದ್ದೀರಾ. ನಿಮ್ಮ ಈ ಮಾಹಿತಿಗೆ ತುಂಬ ಧನ್ಯವಾದಗಳು ಸರ್. ನಮಸ್ತೆ.
ಧನ್ಯವಾದಗಳು.